ಸ್ನೇಹಿತರ, ಮಾರ್ಚ್ ಏಳನೇ ತಾರೀಕು ಕ್ರಿಪ್ಟೋ ಮಾರ್ಕೆಟ್ನಲ್ಲಿ ದೊಡ್ಡದಾದಂತಹ ಒಂದು ಬುಲ್ ರನ್ ಬರುವಂಥ ಸಾಧ್ಯತೆ ಇದೆಯಾ ಅಂತ ಹೇಳಿ ಸುಮಾರು ಜನ ನನ್ನ ಕೇಳ್ತಾ ಇದ್ರು. ಅದ್ರ ಬಗ್ಗೆ ನಾನಿವತ್ತು ವಿಡಿಯೋನ ಮಾಡ್ತಾ ಇದ್ದೇನೆ. ನಿಮಗೆ ಗೊತ್ತಿರಲಿ, ಮಾರ್ಚ್ ಏಳನೇ ತಾರೀಕು ಟ್ರಂಪ್ ಅವರು ಯು ಎಸ್ ಅಂದರೆ ಅಮೆರಿಕದ ವೈಟ್ ಹೌಸ್ನಲ್ಲಿ ಮೊಟ್ಟ ಮೊದಲ ಬಾರಿಗೆ ಹಿಸ್ಟ್ರಿಯಲ್ಲೇ ಯಾವತ್ತೂ ಕೂಡ ಆಗಿಲ್ಲ ಅಂತ ಹೇಳ್ಬೋದು ಕ್ರಿಪ್ಟೋ ಸಬ್ಮಿಟ್ ಅನ್ನ ಇಟ್ಕೊಂಡಿದ್ದಾರೆ. ನಿಮಗೆ ಗೊತ್ತಿರಲಿ, ಈ ಒಂದು ಟ್ರಂಪ್ ಅವರು ಗೆಲ್ಲೋದಕ್ಕಿಂತ ಮುಂಚೆನೇ ಹೇಳಿದ್ರು, ಈ ಒಂದು ಯು ಎಸ್ ನ ಸ್ಟ್ಯಾಟಿಕ್ ರಿಸರ್ವ್ ನ ಕ್ರಿಪ್ಟೋ ಆಗಿ ನಾವು ಮಾಡ್ತೇವೆ ಅಂತ ಹೇಳಿ. ಅದರ ಅದಾದ ನಂತರ ಇವರು ಅದ್ರ ಬಗ್ಗೆ ಮಾತಾಡಲಿಲ್ಲ. ನಿಮಗೆ ಗೊತ್ತಿರಲಿ, ಎಲೆಕ್ಷನ್ ಇವರು ಗೆದ್ದ ನಂತರ ಕ್ರಿಪ್ಟೋ ಮಾರ್ಕೆಟ್ ತುಂಬಾ ಬುಲ್ ರನ್ ಅಲ್ಲಿ ಹೋಯ್ತು. ಈ ಬಿಟ್ ಕಾಯಿನ್ಗಳೇನಾಗಿದೆ, ಸೊ ಎಕ್ಸ್ ಆರ್ ಪಿ ಏನಾಗಿದೆ, ಇದೆಲ್ಲ ತುಂಬಾ ಮೇಲ್ಗಡೆ ಹೋಗಿತ್ತು. ಸೊ ಇದು ನಿಮಗೆ ಗೊತ್ತಿರಲಿ, ಇನ್ನೂರರಿಂದ ಮುನ್ನೂರು ಪರ್ಸೆಂಟ್ ಪ್ರಾಫಿಟ್ನ ಕೊಟ್ಟಿರ್ತಕ್ಕಂಥದ್ದು. ಆದರೆ ಅದರಾದ ಮೇಲೆ ಇವರು ಅದ್ರ ಬಗ್ಗೆ ಮಾತೇ ಆಡಲಿಲ್ಲ. ಸೊ ಅದಕ್ಕೋಸ್ಕರ ಕ್ರಿಪ್ಟೋ ಮಾರ್ಕೆಟ್ ಸ್ವಲ್ಪ ಕೆಳಗಡೆ ಬಂತು ಅಂತ ಹೇಳ್ಬೋದು. ಮೊನ್ನೆ ಹಾತ ಹಾಕಿದಂತಹ ಒಂದೇ ಒಂದು ಟ್ವೀಟ್ ಇಂದ ಕ್ರಿಪ್ಟೋ ಮಾರ್ಕೆಟ್ ಬೂಮ್ ಆಯ್ತು ಅಂತ ಹೇಳ್ಬೋದು. ನೀವು ನೋಡಿದ್ರಿ, ಈ ಒಂದು ಕಾರ್ಡಾನು ಎ ಡಿ ಅಂತ ಏನು ಕರಿತೀವಿ, ಒಂದೇ ದಿನದಲ್ಲಿ ಅರವತ್ತು ಪರ್ಸೆಂಟ್ ರಿಟರ್ನ್ ಕೊಟ್ಟಿರ್ತಕ್ಕಂಥದ್ದು. X R P, B T C, Ethereum ಎಲ್ಲ ಕೂಡ ಮೇಲ್ಗಡೆ ಹೋಯ್ತು ಅಂತ ಹೇಳ್ಬಹುದು ಈ ಒಂದು ಟ್ವೀಟ್ ಇಂದ. ಸೊ ಇದೇ ಒಂದು ಮಾರ್ಚ್ ಏಳಕ್ಕೆ ಈ ಒಂದು ಟ್ವೀಟ್ ನ ಏನಾದರೂ ಅಫಿಷಿಯಲಿ ಅನೌನ್ಸ್ ಮಾಡಿದ್ರು ಅಂತಂದ್ರೆ ಕ್ರಿಪ್ಟೋ ಮಾರ್ಕೆಟ್ ನಲ್ಲಿ ಎಲ್ಲಾ ರೀತಿಯ ಬುಲ್ ರನ್ ಬರುವಂತ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ನಾನು ನಿಮ್ಗೆ ಇವತ್ತು ಐದು ಕಾಯಿನ್ಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೇನೆ, ಏನಕ್ಕೆ ನೀವು ಇದರಲ್ಲಿ ಹೂಡಿಕೆ ಮಾಡಬೇಕು, ಸೊ ಏನಕ್ಕೆ ಹೂಡಿಕೆ ಮಾಡಿದ್ರೆ ನಮಗೆ ಬಹಳ ಒಂದು ಶ್ರೀಮಂತರಾಗುವ, ಒಳ್ಳೆ ರಿಚ್ ಆಗುವಂತ ಆಪರ್ಚುನಿಟಿ ಇದೆ ಅನ್ನೋದ್ರ ಬಗ್ಗೆ ನಾನಿವತ್ತು ಮಾತಾಡ್ತಾ ಇದ್ದೇನೆ. ಅದಕ್ಕೂ ಮುನ್ನ ನೀವೇನಾದ್ರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇದೇ ರೀತಿ ಕ್ರಿಪ್ಟೋ ಮಾರ್ಕೆಟ್ ಮತ್ತು ಶೇರ್ ಮಾರ್ಕೆಟ್ನ ಬಗ್ಗೆ ವಿಡಿಯೋಗಳನ್ನ ಮಾಡ್ತಾ ಇರ್ತೇವೆ. ಇವನ್ನ ನೋಡಿ ನಿಮ್ಮ ನಾಲೆಡ್ಜ್ನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬಹುದು. Welcome to Bengaluru Stock Market Academy. ನನ್ನ ಹೆಸರು ವಿನಯ್ ಆರ್ ಬಿ. ಸೊ ನಾನಿವತ್ತು ನಿಮಗೆ ಐದು ಕ್ರಿಪ್ಟೋ ಕಾಯಿನ್ಗಳ ಬಗ್ಗೆ ನಾನು ವಿವರವಾಗಿ ಹೇಳ್ತಾ ಇದ್ದೇನೆ. ದಯವಿಟ್ಟು ಇದು ಯಾವುದೇ ರೀತಿಯ ಬೈ ಅಂಡ್ ಸೆಲ್ ರೆಕಮೆಂಡೇಶನ್ ಆಗಿರೋದಿಲ್ಲ. ಇದನ್ನ ನಾನು ಜಸ್ಟ್ ನಿಮ್ಮ ಬಳಿ ಎಕ್ಸ್ಪ್ಲೇನ್ ಮಾಡ್ತೇನೆ, ಏನಕ್ಕೋಸ್ಕರ ನಾವು ಇದನ್ನ ಬೈ ಮಾಡಿದ್ರೆ ಫ್ಯೂಚರ್ನಲ್ಲಿ ಇದು ಗ್ರೋ ಆಗ್ತಕ್ಕಂಥ ಅಪರ್ಚುನಿಟಿ ಇದೆ ಅನ್ನೋದ್ರ ಬಗ್ಗೆ ನಾನಿವತ್ತು ಹೇಳ್ತಾ ಇದ್ದೇನೆ. ನೋಡಿ, ಕ್ರಿಪ್ಟೋ ಮಾರ್ಕೆಟ್ ಅನ್ನೋದು ಒಂದು ರಿಸ್ಕಿ ಇನ್ವೆಸ್ಟ್ಮೆಂಟ್ ಆಗಿರುತ್ತೆ. ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ಈ ಒಂದು ಕ್ರಿಪ್ಟೋ ಮಾರ್ಕೆಟ್ ಅನ್ನೋದು ಯಾವತ್ತೂ ಕೂಡ ಈ ರೀತಿ ಮೇಲ್ಗಡೆ ಹೋಗಲ್ಲ. ಫುಲ್ ಮೇಲ್ಗಡೆ ಹೋಗಿ ಕೆಳಗಡೆ ಬಂದು ಮತ್ತೆ ಮೇಲ್ಗಡೆ ಹೋಗ್ತಕ್ಕಂಥದ್ದು, ತುಂಬಾ ವಾಲಟಿಲಿಟಿ ಇರುತ್ತೆ ಅಂತ ಹೇಳ್ಬೋದು. ನೀವೇನಾದರೂ ಹೊಸಬರಾಗಿದ್ದರೆ ಕ್ರಿಪ್ಟೋ ಮಾರ್ಕೆಟಲ್ಲಿ ನಿಮ್ಮ ಬಳಿ ಏನಾದರೂ ಜಾಸ್ತಿ ಹಣ ಇದ್ದು ನೀವೇನಾದರೂ ಇನ್ವೆಸ್ಟ್ ಮಾಡಕ್ಕೆ ಹೋಗ್ತಾ ಇದ್ದೀರ ಅಂದ್ರೆ ದಯವಿಟ್ಟು ಹುಷಾರಾಗಿರಿ. ಸೊ ನನ್ನ ಒಂದು ಅನುಭವದ ಪ್ರಕಾರ ಕ್ರಿಪ್ಟೋ ಮಾರ್ಕೆಟ್ನಲ್ಲಿ ತುಂಬಾ ವಾಲಟಿಲಿಟಿ ಇರುತ್ತೆ. ನೀವೇನಾದರೂ ಹಣ ಹಾಕಬೇಕು ಅಂತಂದ್ರೆ ನಾನು ಕಳ್ಕೊಳ್ಳೋದಕ್ಕೆ ರೆಡಿ ಇದ್ದೀನಿ ಅಂತ ನೀವು ಥಿಂಕ್ ಮಾಡಿ ಹಾಕಬೇಕಾಗುತ್ತೆ. ಇದನ್ನ ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ. ಏನಕ್ಕೆ ಅಂತಂದ್ರೆ ಇರೋ ರಿಯಾಲಿಟಿನ ಹೇಳ್ತಕ್ಕಂಥದ್ದು ನನ್ನ ಒಂದು ಕರ್ತವ್ಯ ಅಂತ ಹೇಳ್ಬಹುದು. ಸೊ ಈಗ ಒಂದು ಪರ್ಫೆಕ್ಟ್ ಆದಂತಹ ಐದು ಕಾಯಿನ್ಗಳ ಬಗ್ಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನಂಬರ್ ಒನ್ ಬರ್ತಕ್ಕಂಥದ್ದು ಬಿಟ್ ಕಾಯಿನ್. ಇದನ್ನು ನಾವು ಬಿ ಟಿ ಸಿ ಅಂತ ಕರಿತೀವಿ, ಎಲ್ಲರಿಗೂ ಕೂಡ ಗೊತ್ತಿದೆ. ಇದರ ಬಗ್ಗೆ ಸುಮಾರು ವಿಡಿಯೋಗಳನ್ನ ಕೂಡ ಮಾಡಿದ್ದೇನೆ. ಸೊ ಬಿಟ್ ಕಾಯಿನ್ಗೆ ಬರೀ ಇಪ್ಪತ್ತೊಂದು ಮಿಲಿಯನ್ ಸಪ್ಲೈ ಇರ್ತಕ್ಕಂಥದ್ದು. ಇದ್ರ ಮೇಲೆ ಎಕ್ಸ್ಟ್ರಾಕ್ಟ್ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಈಗ ಆಲ್ರೆಡಿ ಹತ್ತೊಂಬತ್ತು ಮಿಲಿಯನ್ ಬಿಟ್ ಕಾಯಿನ್ಗಳನ್ನ ಹೊರ ತೆಗೆದಿದ್ದಾರೆ. ಇನ್ನು ಉಳಿದಿರ್ತಕ್ಕಂಥದ್ದು ಮೂರೇ ಮೂರು ಮಿಲಿಯನ್ ಬಿಟ್ ಕಾಯಿನ್ಗಳು. ಅಂದ್ರೆ ನೀವೇ ಯೋಚನೆ ಮಾಡಿ, ಇದಕ್ಕೆ ಡಿಮ್ಯಾಂಡ್ ಬರಲ್ವಾ? ಏನಕ್ಕೆ ಅಂದ್ರೆ ಸಪ್ಲೈ ಕಮ್ಮಿ ಇದೆ. ಅದನ್ನ ಅರ್ಥ ಮಾಡ್ಕೊಳ್ಳಿ, ನಾನು ಬಹಳ ನಿಮಗೆ ಒತ್ತಿ ಹೇಳೋದಿಲ್ಲ. ಎರಡನೇದಾಗಿ ಮಾತನಾಡೋದಾದ್ರೆ ಎಥೀರಿಯಂ. ಸೊ ಇಡೀ ಒಂದು ಈ ಒಂದು ಕ್ರಿಪ್ಟೋ ಮಾರ್ಕೆಟ್ನಲ್ಲಿ ಎರಡನೇ ಒಂದು ದೊಡ್ಡ ಪೊಟೆನ್ಷಿಯಲ್ ಹೊಂದಿರತಕ್ಕಂಥ ಕಾಯಿನ್ ಅಂತಂದ್ರೆ ಎಥೀರಿಯಂ ಅಂತ ಹೇಳ್ಬಹುದು. ಇನ್ನ ಒಂದು ಕಾಯಿನ್ಗಳ ಬಗ್ಗೆ ಮಾತನಾಡೋದಾದ್ರೆ ಮೂರನೇದಾಗಿ ಬರ್ತಕ್ಕಂಥದ್ದು ಎಕ್ಸ್ ಆರ್ ಪಿ. ಇದನ್ನು ನಾವು ರಿಪ್ಪಲ್ ಅಂತ ಕರಿತೀವಿ. ಎಕ್ಸ್ ಆರ್ ಪಿ ಬಗ್ಗೆ ನಿಮಗೆ ಡೀಟೇಲ್ ಆಗಿ ವಿಡಿಯೋ ಬೇಕು ಅಂತಂದ್ರೆ ಕಾಮೆಂಟ್ ಬಾಕ್ಸ್ನಲ್ಲಿ ಎಕ್ಸ್ ಆರ್ ಪಿ ಅಂತ ಕೊಟ್ಟು ಈ ವಿಡಿಯೋನ ಲೈಕ್ ಮಾಡಿ. ಯಾರು ಹೆಚ್ಚು ಲೈಕ್ಗಳನ್ನ ನೀಡ್ತಿರೋ ಅವರಿಗೆ ನಾನು ಈ ಒಂದು ವಿಡಿಯೋಗಳನ್ನ ಮಾಡ್ತೇನೆ ಅಂತ ಹೇಳಬಹುದು. ಏನಕ್ಕೆ ನಾನು ಎಕ್ಸ್ ಆರ್ ಪಿನ ಇಷ್ಟೊಂದು ಬಿಲ್ಡಪ್ ಕೊಡ್ತಾ ಇದ್ದೀನಿ, ಏನಕ್ಕೆ ನಾನು ಎಕ್ಸ್ ಆರ್ ಪಿನ ಇಷ್ಟೊಂದು ಹೊಗಳ್ತಾ ಇದ್ದೀನಿ ಅಂತಂದ್ರೆ ಎಕ್ಸ್ ಆರ್ ಪಿ ಪ್ರಪಂಚದ ವರ್ಲ್ಡ್ ಕರೆನ್ಸಿ ಆಗುವಂತಹ ಎಲ್ಲ ಒಂದು ಪಾಸಿಬಿಲಿಟೀಸ್ನ ಹೊಂದಿದೆ ಅಂತ ಹೇಳ್ಬೋದು. ಏನಕ್ಕೆ ಅಂತಂದ್ರೆ ಎಲ್ಲ ಬ್ಯಾಂಕ್ಗಳು, ಓಕೆ, ಸೊ ಅಮೆರಿಕದ ಒಂದು ದೊಡ್ಡ ದೊಡ್ಡ ಬ್ಯಾಂಕ್ಗಳು ಕೂಡ ಇನ್ಸ್ಟಿಟ್ಯೂಷನ್ಸ್ಗಳು ಈ ಒಂದು ಎಕ್ಸ್ ಆರ್ ಪಿನ ಬೈ ಮಾಡ್ತಿದೆ ಅಂತ ಹೇಳ್ಬೋದು. ಏನಕ್ಕೆ ಅಂದ್ರೆ ಮುಂದೆ ಇದು ಡಿಜಿಟಲ್ ಪೇಮೆಂಟ್ ಆಗುವಂತಹ ಒಂದು ಸಾಧ್ಯತೆ ಇರುತ್ತೆ. ನಿಮಗೆ ಗೊತ್ತಿರಲಿ, ನಮ್ಮ ಯು ಪಿ ಏನು ನಾವು ಈ ಒಂದು ಫೋನ್ ಪೇ, ಗೂಗಲ್ ಪೇಗಳಿಂದ ಯು ಪಿ I application ಅಲ್ಲಿ ಮಾಡ್ತೀವಲ್ಲ, ಜಿ ಟ್ವೆಂಟಿ ಸಬ್ಮಿಟ್ ಅಲ್ಲಿ ಯಾರು ಇದರ ಜೊತೆ ಪಾರ್ಟ್ನರ್ಶಿಪ್ ಮಾಡ್ಕೊಂಡಿದ್ರು ಗೊತ್ತಾ? ಇದೇ ಎಕ್ಸ್ ಆರ್ ಪಿ ಅಂತ ಹೇಳ್ಬೋದು. ಈ ಎಕ್ಸ್ ಆರ್ ಪಿನ ಯು ಎಸ್ ನ ಸ್ಟ್ಯಾಟಿಕ್ ರಿಸರ್ವ್ ನಲ್ಲಿ ಆಡ್ ಮಾಡ್ಲಿಕ್ಕೆ Donald Trump ಅವರು ಚಿಂತನೆಯನ್ನು ನಡೆಸಿದ್ದಾರೆ ಅಂತ ಹೇಳ್ಬೋದು. ಇದೇನಾದ್ರು ಇಂಪ್ಲಿಮೆಂಟ್ ಆಯ್ತು ಅನ್ಕೊಳ್ಳಿ, ಈಗ ಇದರ ಪ್ರೈಸ್ ಟ್ರೇಡಿಂಗ್ ಈಗ ಮಾಡ್ತಕ್ಕಂಥದ್ದು ಈಗ ಇನ್ನೂರ ಇಪ್ಪತ್ತರಲ್ಲಿ ಟ್ರೇಡ್ ಆಗ್ತಿದೆ. ಹೇಳೋದಕ್ಕಾಗಲ್ಲ, ಇದು ಸಾವಿರ ಎರಡು ಸಾವಿರ ಕ್ರಾಸ್ ಆಗೋದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. Why because ಅಷ್ಟೊಂದು ಪೊಟೆನ್ಷಿಯಲ್ ಹೊಂದಿರತಕ್ಕಂಥ X R P. So X R P ಬಗ್ಗೆ ಪೂರ್ತಿ ವಿಡಿಯೋ ಬೇಕು, ರಿಪ್ಪಲ್ ಬಗ್ಗೆ ವಿಡಿಯೋ ಬೇಕು ಅಂತಂದ್ರೆ ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ಎಕ್ಸ್ ಆರ್ ಪಿ ಅಂತ ಟೈಪ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ. ಇದರ ಬಗ್ಗೆ ಒಂದು ಡೀಟೇಲ್ ವಿಡಿಯೋನ ನಿಮ್ಮ ಜೊತೆ ನಾನು ಹಂಚ್ಕೊಳ್ತೇನೆ. ಇನ್ನು ನಾಲ್ಕನೇದಾಗಿ ಮಾತಾಡೋದಾದ್ರೆ ಸೊಲಾನಾ. ಸೊಲಾನಾ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ನಾನು ಯಾವುದೋ ಒಂದು ಮೀಮ್ ಕಾಯಿನ್ಗಳನ್ನ ಕೂಡ ನಾನು ನಂದೇ ಸ್ವಂತ ಮೀಮ್ ಕಾಯಿನ್ನ ನಾನು ಮಾಡ್ತೀನಿ ಅಂತಂದ್ರೂ ಕೂಡ ನನಗೆ ಸೊಲಾನಾ ಬ್ಲಾಕ್ ಚೈನ್ ಮೇಲೆ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬೋದು. ಏನಕ್ಕೆ ಅಂದರೆ ಚೀಪ್ ಪೇಮೆಂಟ್ ಅಂತ ಹೇಳ್ಬೋದು. ಇದು ಅರ್ಥ ಆಗಲ್ಲ. Why because ನೀವು ಬರೀ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದೀರ ಅಂದರೆ ನಿಮ್ಗೆ ನಾನು ಹೇಳೋದೆಲ್ಲ ಅರ್ಥ ಆಗಲ್ಲ. ಈ ಒಂದು ಸೊಲಾನಾಕ್ಕೆ ನಾನು ಏನಕ್ಕೆ ಇಷ್ಟೆಲ್ಲ ಬಿಲ್ಡಪ್ ಕೊಡ್ತಾ ಇದ್ದೀನಿ ಅಂದರೆ, ಈಗ ನಾನು ಕೂಡ ಒಂದಿಷ್ಟು ಮೀಮ್ ಕಾಯಿನ್ಗಳನ್ನ ಮಾಡಿದ್ದೀನಿ, ಸ್ವಂತ ಮೀಮ್ ಕಾಯಿನ್ಗಳನ್ನ ಮಾಡಿದ್ದೇನೆ, ಅಥವಾ ಅವುಗಳನ್ನ ಟ್ರಾನ್ಸಾಕ್ಷನ್ ಮಾಡಲಿಕ್ಕೂ ಕೂಡ ನಾನು ಟ್ರೈ ಮಾಡಿದ್ದೇನೆ. ಕ್ರಿಪ್ಟೋ ಕರೆನ್ಸಿಗಳನ್ನ ಟ್ರಾನ್ಸಾಕ್ಷನ್ ಮುಖಾಂತರ ನಾನು ಎಕ್ಸ್ಚೇಂಜ್ ಕೂಡ ಮಾಡಿದ್ದೇನೆ ಸುಮಾರು ಬಾರಿ. ಆ ಟೈಮ್ನಲ್ಲಿ ನಾನು ಅಬ್ಸರ್ವ್ ಮಾಡಿರ್ತಕ್ಕಂಥದ್ದು ನನಗೆ ಫಾಸ್ಟ್ ಮತ್ತು ಚೀಪಾಗಿ ಒಂದು ವ್ಯಾಲ್ಯೂನ ಕೊಡ್ತಕ್ಕಂಥದ್ದು ಸೊಲಾನಾ ಅನ್ನೋ ಒಂದು ಕಾಯಿನ್ ಅಂತ ಹೇಳ್ಬೋದು. ಪ್ರಪಂಚದಲ್ಲಿ ಅನೇಕ ಜನರು ಈ ಒಂದು ಸೊಲಾನಾವನ್ನ ಯೂಸ್ ಮಾಡ್ತಾರೆ ಅಂತ ಹೇಳ್ಬೋದು. ಈಗ ಯಾವುದೋ ಒಂದು ಬ್ಲಾಕ್ ಚೈನ್ ಮೇಲೆ ಯಾವುದೋ ಒಂದು ಕಾಯಿನನ್ನು ಲಾಂಚ್ ಮಾಡ್ತಿದ್ದಾರೆ ಅಂದ್ರೆ Solana is the best choice ಅನ್ನೋದು ಎಲ್ಲರ ಒಂದು ಅಭಿಪ್ರಾಯ. ಹಾಗೆಯೇ ಈ ಒಂದು ಕಾಯಿನನ್ನು ಕೂಡ ಯು ಎಸ್ ನ ಸ್ಟಾಟಿಕ್ ರಿಸರ್ವ್ ನಲ್ಲೂ ಕೂಡ ಆಡ್ ಮಾಡಲಿಕ್ಕೆ ಪ್ಲಾನ್ ಚಿಂತನೆಯನ್ನು ನಡೆಸಿದ್ದಾರೆ ಅಂತ ಹೇಳ್ಬೋದು. ಕೊನೆಯದಾಗಿ ಮಾತನಾಡೋದಾದ್ರೆ ಕಾರ್ಡಾನೋ, ಇದನ್ನ ನಾವು ಎ ಡಿ ಅಂತ ಕರಿತೀವಿ. ಸೊ ಈ ಕಾಯಿನ ಬಗ್ಗೆ ನಾನು ಹೇಳಿ ನೋಡಿ, ಐದು ಕಾಯಿನ್ಗಳ ಬಗ್ಗೆ ಪ್ರೀವಿಯಸ್ಲಿ ನಾನು ವಿಡಿಯೋಗಳನ್ನ ಮಾಡಿದ್ದೆ. ಯಾವಾಗ ಮಾಡಿದ್ದೆ ಗೊತ್ತಾ ನಿಮಗೆ? ಸೊ ಒಂದು ಎರಡು ತಿಂಗಳ ಹಿಂದೆಯಿಂದ ಕೂಡ ನಾನು ಹೇಳ್ತಾ ಇದ್ದೀನಿ ಈ ಕಾಯಿನ್ಗಳ ಮೇಲೆ ಮಾಡಿ. ಇವತ್ತು ನಾನು ಏನು ಮಾತಾಡಿದ್ನಲ್ಲ, ಈ ಐದು ಕಾಯಿನ್ಗಳ ಬಗ್ಗೆ ಮುಂಚೆನೇ ನಾನು ವಿಡಿಯೋನ ನೋಡಿದ್ದೆ. ಆ ವಿಡಿಯೋಗಳನ್ನ ನೋಡಿ ಯಾರೆಲ್ಲ ಹೂಡಿಕೆ ಮಾಡಿದರೆ ಇವತ್ತು ಒಳ್ಳೆಯ ಲಾಭ ಮಾಡಿದ್ರೆ ಅಂತ ನನಗೂ ಕೂಡ ಗೊತ್ತಿದೆ, ಓಕೆನಾ? ಸೊ ನೀವೇನಾದರೂ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದೀರಾ ಅಂದ್ರೆ ಈ ಐದು ಕಾಯಿನ್ಗಳು ಬೆಸ್ಟ್ ಕಾಯಿನ್ ಅಂತ ಹೇಳ್ಬೋದು. ಇನ್ನು ಸುಮಾರು ಜನ ಕೇಳ್ತಾ ಇದ್ರಿ, ಸರ್ ಶಿಬಾ ಇನು ಕಾಯಿನ್ ಬಗ್ಗೆ ಹೇಳಿ, ಪಿಪೆ ಕಾಯಿನ್ಗಳ ಬಗ್ಗೆ ಹೇಳಿ, ಮೀಮ್ ಕಾಯಿನ್ಗಳ ಬಗ್ಗೆ ವಿಡಿಯೋ ಮಾಡಿ ಅಂತ ಹೇಳಿ. ಮೀಮ್ ಕಾಯಿನ್ಗಳ ಬಗ್ಗೆ ವಿಡಿಯೋ ಬೇಕು ಅಂದ್ರೂ ಕೂಡ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಮೀಮ್ ಅಂತ ಸರ್ಚ್ ಮಾಡಿ, ಸೊ ಟೈಪ್ ಮಾಡಿ. ಯಾರು ಹೆಚ್ಚು ಮೀಮ್ ಅಂತ ಟೈಪ್ ಮಾಡಿದ್ರೆ ಅದ್ರ ಬಗ್ಗೆ ಜಾಸ್ತಿ ಇಂಟ್ರೆಸ್ಟ್ ಇದೆ ಅಂತಂದ್ರೆ ಆ ವಿಡಿಯೋಗಳನ್ನ ಮಾಡ್ತೇನೆ. ಸೊ ಎಲ್ಲದಕ್ಕೂ ಮೇನ್ ಆಗಿ ಈ ವಿಡಿಯೋನ ನೀವು ಲೈಕ್ ಮಾಡಿರಬೇಕು. ನೀವು ನೀಡ್ತಕ್ಕಂಥ ಈ ಒಂದು ಲೈಕಿಂದ ನಮಗೆ ಒಂದು ಪ್ರೋತ್ಸಾಹ ಸಿಗುತ್ತೆ, ಇನ್ನ ಒಂದು ಈ ಒಂದು ವಿಡಿಯೋ ವೈರಲ್ ಆಗುತ್ತೆ. ಇದರಿಂದ ನಾವೇನು ಮಾಡ್ತೀವಿ, ಆ ಒಂದು ಕಂಟೆಂಟ್ ಬಗ್ಗೆ ಸ್ಪೆಸಿಫಿಕ್ ಆಗಿ ವಿಡಿಯೋಗಳನ್ನ ನಾನು ಮಾಡ್ತೇನೆ ಅಂತ ಹೇಳ್ಬಹುದು.
ಸೊ ಕೊನೆಯದಾಗಿ ಹೇಳಬೇಕು ಅಂತ ಅಂತಂದ್ರೆ ಮಾರ್ಚ್ ಏಳರ ಬಳಿಕ ಒಂದು ಬುಲ್ ರನ್ ಬರುವಂತ ಸಾಧ್ಯತೆ ಇದೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಬಂತು ಅಂತ ಅಂದ್ರೆ ವರಿ ಮಾಡಬೇಕಾಗಿಲ್ಲ, ಮುಂಚೆನೇ ನೀವು ಇನ್ವೆಸ್ಟ್ ಮಾಡಬೇಕಾಗಿರುತ್ತೆ. ಇನ್ವೆಸ್ಟ್ಮೆಂಟ್ ಬಗ್ಗೆ ಮತ್ತೆ ಹೇಳ್ತಾ ಇದ್ದೀನಿ. ಎಕ್ಸಾಂಪಲ್, ನನ್ನ ಹತ್ರ ಒಂದು ಲಕ್ಷ ಇದೆ ಅಂತಂದ್ರೆ ನಾನು ಕಳ್ಕೊಳ್ಳೋದಕ್ಕೆ ಐನೂರು ರೂಪಾಯಿ ದೊಡ್ಡದಲ್ಲ, ನನಗೆ ನೂರು ರೂಪಾಯಿ ದೊಡ್ಡದಲ್ಲ. ಇಂತಹ ಅಮೌಂಟ್ಗಳನ್ನ ಇನ್ವೆಸ್ಟ್ಮೆಂಟ್ ಮಾಡಿ ದೊಡ್ಡ ದೊಡ್ಡ ಅಮೌಂಟ್ಗಳನ್ನ ಮಾಡಬೇಡಿ. Because ಈ ಒಂದು ಕ್ರಿಪ್ಟೋ ಮಾರ್ಕೆಟ್ನಲ್ಲಿ ಜಾಸ್ತಿ ಮೂವ್ಮೆಂಟ್ ಇರುತ್ತೆ. ಇದನ್ನ ನಾನು ಒಂದನೇ ವಿಡಿಯೋದಿಂದ ಹೇಳ್ತಾ ಇದ್ದೇನೆ. ಈ ಒಂದು ಎಡವಟ್ಟನ್ನ ಮಾಡಬೇಡಿ, ಜಾಸ್ತಿ ಮೀಮ್ ಕಾಯಿನ್ಗಳ ಹಿಂದೆ ಹೋಗಬೇಡಿ. ಅದ್ರ ಬಗ್ಗೆ ನಾನು ಡೀಟೇಲ್ ಆಗಿ ಒಂದು ವಿಡಿಯೋನ ಮಾಡ್ತೇನೆ ಅಂತ ಹೇಳ್ಬೋದು. ಸೊ ನೀವೇನಾದ್ರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ಒಂದು ವಿಡಿಯೋನ ಲೈಕ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದ.